ಇವತ್ತು ಈ ವಿಷಯ ಪ್ರಸ್ತಾಪ ಮಾಡುವಂಥದ್ದು ನಂದೇನು ಉದ್ದೇಶ ಇರಲಿಲ್ಲ, ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ನಾವು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಕಳಿಸಿದ್ದೀವಿ ಅಂತ ಹೇಳಿದ್ರು. ನಾವು ಅಂತಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭೆ ವತಿಯಿಂದ ಹತ್ತೊಂಬತ್ ನೂರ ನಲವತ್ತರಲ್ಲೇ ಪೂಜ್ಯ ಮಾತಾಜಿಯವರಿದ್ದಾಗಿ ನಡ್ಕೊಂಡನೆ ಪ್ರತ್ಯೇಕ ಧರ್ಮ ಕೇಳಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಸ್ವಾತಂತ್ರ್ಯ ಪೂರ್ವದಿಂದಲೇ ಬಂದಂಥದ್ದು. ನಿಮ್ ಗಮನಕ್ಕೆ ಇರಲಿ. ಬಹಳ ಜನ ಇದನ್ನು ಅಪಪ್ರಚಾರ ಮಾಡುವಂಥದ್ದು, ಪರಸ್ಪರ ವೈರತ್ವ ಅಥವಾ ಭಿನ್ನಾಭಿಪ್ರಾಯ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಿರ್ತಕ್ಕಂಥದ್ದು ಬಹಳ ಜನರಿಗೆ, ಭಕ್ತಾದಿಗಳಿಗೆ ಗೊತ್ತಿಲ್ಲ. ಎರಡು ಸಾವಿರ ಇಸ್ವಿಯಲ್ಲಿ ಎಲ್ಲರೂ ಸೇರಿನೇ ಮತ್ತೊಮ್ಮೆ ಇವತ್ತು ಇದು ನಮ್ಮ ಜನಗಣತಿ ಸಂದರ್ಭದಲ್ಲಿ ಇವತ್ತು ಈ ರೀತಿ ಬರೆಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಪ್ರತ್ಯೇಕ ಧರ್ಮ ಪಡಿಬೇಕು, ಒಗ್ಗಟ್ಟಿರಬೇಕು ಅನ್ನುವಂತ ದೃಷ್ಟಿಯಿಂದ ಯಾವುದೇ ಉದ್ದೇಶ ಸಮಾಜ ಸಂಘಟನೆ ಮಾಡಬೇಕು, ಒಗ್ಗೂಡಿಸ್ಬೇಕು ಅನ್ನುವಂಥದ್ದು, ಆ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿ ಎಲ್ಲರನ್ನೂ ಒಂದು ಕಡೆ ಸೇರಿಸಬೇಕು ಅನ್ನುವಂತ ಘನ ಉದ್ದೇಶದಿಂದ ಮಾಡಿದ್ದಂಥದ್ದು. ಅದು ಎರಡು ಸಲ ಹೌದು, ಎರಡು ಸಾವಿರ ಇಸ್ವಿಯಲ್ಲಿ ಹೋಗಿದ್ದಾಗ ಹಿಂದೆ ಯು ಪಿ ಎ ಸರ್ಕಾರ ಅಡ್ವಾಣಿ ಅವರಿದ್ದಾಗ ಅದು ರಿಜೆಕ್ಟ್ ಆಯ್ತು. ಅದಾದ್ಮೇಲೆ ಎರಡ್ ಸಾವಿರ ಹನ್ನೊಂದರಲ್ಲಿ ಮತ್ತೆ ಎರಡ್ ಸಾವಿರ ಹದಿಮೂರರಲ್ಲಿ ಆ ಒಂದು ಪ್ರಸ್ತಾವನೆಗೆ ಆ ಪ್ರಸ್ತಾವನೆಗೆ ಸಿಗ್ನೇಚರ್ ಮಾಡಿದವರು ಇವತ್ತು ಮಾನ್ಯ ಯಡಿಯೂರಪ್ಪರು ಇದ್ದಾರೆ, ಬೊಮ್ಮಾಯಿಯವರು ಇದ್ದಾರೆ, ಸೋಮಣ್ಣ ಇದ್ದಾರೆ, ಎಂ ಬಿ ಪಾಟೀಲ್ ಅವರು ಇದ್ದಾರೆ, ಎಲ್ಲ ಅರವಿಂದ್ ಜತ್ತಿ ಅವರು ಇದ್ದಾರೆ. ಎಲ್ಲರೂ ಕೂಡ ಮಾಡಿದಂಥದ್ದು ನಿಮ್ ಗಮನಕ್ಕಿರ್ಲಿ. ಇದು ಈಶ್ವರ್ ಖಂಡ್ರೆ ಯಾವ್ದಾದ್ರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅಸತ್ಯವಾದಂತ ಮಾತು ನಮ್ಮ ಬಾಯಲ್ಲಿ ಯಾವತ್ತೂ ಬರೋದಿಲ್ಲ. ಸಮಾಜವನ್ನು ನಮ್ಮ ಸ್ವಾರ್ಥಕ್ಕಾಗಿ ಯಾವತ್ತಿಗೂ ನಾವು ಬಳಸ್ಕೊಂಡಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾರೆ.